ನಮಸ್ಕಾರ ವಾಸು, ಹೇಗಿದ್ರೆ ಎಲ್ರು? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ರ Mantu Bijapur YouTube channel. Guys, ನೋಡ್ಬೋದು ಇವಾಗ ಎರಡು ದಿನ ಆಯ್ತು, already S S C G D ಒಂದು ಕೀ ಆನ್ಸರ್ ಕೂಡ ಬಂದಿದೆ ಸ್ನೇಹಿತರೆ. ಓಕೆ, ನೋಡ್ಬೋದು ತುಂಬಾ ಜನಕ್ಕೆ ಒಂದು ಗೊಂದಲ, ಟೆನ್ಷನ್ ಅಂತಾನೆ ಹೇಳ್ಬೋದು. ಅಂದ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಟಾಪ್ ಏನಾದ್ರು ಸೇಮ್ ನಿಂದಿರುತ್ತಾ, ಏನಾದ್ರು ಕಟಾಪ್ ಜಾಸ್ತಿ ನಿಂದಿರುತ್ತಾ, ಮತ್ತೆ ಏನಾದ್ರು ಕಟಾಪ್ ಪ್ರತಿ ವರ್ಷದಂತೆ ಏನು ಕಟಾಪ್ ಕಡಿಮೆ ನಿಂದಿರುತ್ತಾ? ಪೋಸ್ಟ್ ಬೇರೆ ತುಂಬಾನೇ ಕಡಿಮೆ ಇದೆ, ಓನ್ಲಿ ಇಪ್ಪತ್ತಾರು ಸಾವಿರ ಪೋಸ್ಟ್ ಅಷ್ಟೇ ಇದೆ. ಹೋದ ವರ್ಷ ನೀವು ನೋಡ್ಬೋದು, ಅಂದ್ರೆ ಕೀ ಆನ್ಸರ್ ಬಂದ ತಕ್ಷಣ ನಿಮ್ಗೆ ಪೋಸ್ಟ್ ಕೂಡ ಸ್ವಲ್ಪ ಜಾಸ್ತಿ ಮಾಡಿದ್ರು. ಈ ವರ್ಷ ಯಾವುದೇ ರೀತಿಯಾದಂತ ಪೋಸ್ಟ್ ಕೂಡ ಜಾಸ್ತಿ ಆಗಿಲ್ಲ, ಇಪ್ಪತ್ತಾರು ಸಾವಿರ ಪೋಸ್ಟ್ ಅಷ್ಟೇ ಕಾನ್ಸ್ಟೆಂಟ್ ಆಗಿ ಅಷ್ಟನ್ನ ಇಟ್ಟಿದ್ದಾರೆ. ಓಕೆ, ನೋಡ್ಬೋದು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಪ್ರತಿ ವರ್ಷ ನೀವು ಹಿಂದಿ ಮತ್ತೆ ಇಂಗ್ಲಿಷ್ ಎರಡೇ ಲ್ಯಾಂಗ್ವೇಜ್ ಅಲ್ಲಿ ನೀವು ಎಕ್ಸಾಮ್ ನ ಅಟೆಂಡ್ ಮಾಡ್ತಾ ಇದ್ರಿ. ಈ ವರ್ಷ ನೋಡ್ಬೋದು ಮತ್ತೆ ಹದಿನೇಳು ಲ್ಯಾಂಗ್ವೇಜ್ ಕೂಡ ಆಡ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಕನ್ನಡ ಕೂಡ ಆಡ್ ಮಾಡಿದ್ದಾರೆ, ಕರ್ನಾಟಕದಲ್ಲಿ ಕನ್ನಡ ಲ್ಯಾಂಗ್ವೇಜ್ ಕೂಡ ಆಡ್ ಇದೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಕಾಂಪಿಟೇಷನ್ ಸ್ವಲ್ಪ ಹೈ ಆಗಿದೆ, ಅಂದ್ರೆ ತುಂಬಾನೇ ಒಂದು ಕನ್ಫ್ಯೂಸ್ ಅಲ್ಲಿ ಇರ್ತಾರೆ. ಇವಾಗ ನೋಡ್ಬೋದು ಅಂದ್ರೆ P C P S I ಈ ತರ ಯಾರೆಲ್ಲ ಎಕ್ಸಾಮ್ ನ ಅಟೆಂಡ್ ಮಾಡ್ತಾ ಇದ್ರು ಅವರು ಕೂಡ ಇವಾಗ ಕನ್ನಡ ಲ್ಯಾಂಗ್ವೇಜ್ ಆದ್ಮೇಲೆ S S C G D ಅಲ್ಲಿ ಅವರು ಕೂಡ ಇಲ್ಲಿ S S C G D exam ನ ಅಟೆಂಡ್ ಮಾಡಿ, ಅಂದ್ರೆ ಕಾಂಪಿಟೇಷನ್ ಅಂತೂ ನೋಡ್ಬೋದು ತುಂಬಾನೇ ವೇರಿಯೇಷನ್ ಆಗಿದೆ, ಅಂದ್ರೆ ತುಂಬಾನೇ ಹೈ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಕಟಾಪ್ ಅಲ್ಲಿ ನೋಡ್ಬೋದು ತುಂಬಾನೇ ವೇರಿಯೇಷನ್ ಅಷ್ಟೇನ್ ಜಾಸ್ತಿ ಏನು ವೇರಿಯೇಷನ್ ಆಗಲ್ಲ. ನೋಡ್ಬೋದು ನೀವು ಫಿಸಿಕಲ್ ಕಟಾಪ್ ಬಂದ್ಬಿಟ್ಟು ಒನ್ ರೆಸ್ಟ್ ಏಟ್ ನ ಸೆಲೆಕ್ಟ್ ಮಾಡ್ತಾರೆ. ಅಂದ್ರೆ ಫಿಸಿಕಲ್ ಅಂದ್ರೆ ಇವಾಗ ಫಿಸಿಕಲ್ ಲಿಸ್ಟ್ ಅಲ್ಲಿ ಒನ್ ರೆಸ್ಟ್ ಏಟ್ ನ ಸೆಲೆಕ್ಟ್ ಮಾಡ್ಕೊಂಡು ಇವಾಗ ಫಿಸಿಕಲ್ ಲಿಸ್ಟ್ ನ ಅನೌನ್ಸ್ ಕೂಡ ಮಾಡ್ತಾರೆ. ಫಿಸಿಕಲ್ ಲಿಸ್ಟ್ ಬರ್ಬೇಕಪ್ಪ ಅಂತಂದ್ರೆ ಇನ್ನೊಂದು ಹದಿನೈದು ಇಪ್ಪತ್ತು ದಿನಗಳಲ್ಲಿ, ಅಂದ್ರೆ ಈ ಮಂತ್ ಒಳಗಡೆನೆ ಫಿಸಿಕಲ್ ಲಿಸ್ಟ್ ಕೂಡ ಒಂದು ಡಿಕ್ಲೇರ್ ಆಗುತ್ತೆ ಸ್ನೇಹಿತರೆ. ಓಕೆ, ಇವಾಗ ನೋಡ್ಬೋದು ಕರ್ನಾಟಕದಲ್ಲಿ ಇವಾಗ S S C cut off ಎಷ್ಟ್ ನಿಲ್ಬಹುದು. ಇವಾಗ ನಾನು ಪಕ್ಕದಲ್ಲಿ ಒಂದು ಫೋಟೋ ಕೂಡ ಹಾಕಿರ್ತೀನಿ, ಅದೇ ತಕ್ಕಂತೆ ನಿಮ್ಗೆ ಕಟ್ ಆಫ್ ಕೂಡ ಬರುತ್ತೆ. ಅಂದ್ರೆ ಒಂದು ಎರಡು ಮೂರು ಮಾರ್ಕ್ಸ್ ಸ್ವಲ್ಪ ವೇರಿಯೇಷನ್ ಎಲ್ಲ ಆಗ್ಬೋದು. ಅಂದ್ರೆ ಎಕ್ಸಾಕ್ಟ್ ಆಗಿ ಇದೇ ಕಟ್ ಆಫ್ ಏನು ಬರಲ್ಲ, ಸ್ವಲ್ಪ ಒಂದ್ ಎರಡು ಮೂರು ನಾಲ್ಕು ಮಾರ್ಕ್ಸ್ ಈ ತರ ಎಲ್ಲ ವೇರಿಯೇಷನ್ ಆಗುತ್ತೆ. ಆದಷ್ಟು ನೋಡ್ಕೊಳ್ಳಿ. ಅಂದ್ರೆ ತುಂಬಾ ಜನ ಒಂದು ಟೆನ್ಷನ್ ಅಲ್ಲಿ ಇರ್ತೀರ, ನಮ್ದು ಇವಾಗ ಕಿ ಆನ್ಸರ್ ಅಲ್ಲಿ ಐವತ್ತೈದು ಆಗಿದೆ, ಅರವತ್ತಾಗಿದೆ, ಎಪ್ಪತ್ತಾಗಿದೆ, ಎಪ್ಪತ್ತೈದು ಆಗಿದೆ, ಈ ತರ ಎಲ್ಲ ಸ್ವಲ್ಪ ಟೆನ್ಷನ್ ಅಲ್ಲಿ ಇರ್ತೀರ. ಅಂದ್ರೆ ನಂದು ಕಟ್ ಆಫ್ ಅಲ್ಲಿ ಅಂದ್ರೆ ಫಿಸಿಕಲ್ ಕಟ್ ಆಫ್ ಗೆ ನಂದು ಲಿಸ್ಟ್ ಅಲ್ಲಿ ನನ್ನ ಹೆಸರು ಬರುತ್ತಾ ಅಂದ್ರೆ ಈ ತರ ಎಲ್ಲ ತುಂಬಾನೇ ಟೆನ್ಷನ್ ಆಗಿರ್ತೀರ. ನೋಡ್ಬೋದು ಇವಾಗ ಕಟ್ ಆಫ್ ಯಾವ್ಯಾವೆಲ್ಲ ಅಂದ್ರೆ ನೋಡ್ಬೋದು ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಕಟ್ ಆಫ್ ನಿಲ್ಲುತ್ತೆ ಅಂತ ಒಂದು ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ ನೋಡ್ಬೋದು. ಇವಾಗ ಕರ್ನಾಟಕದಲ್ಲಿ ಇ ಡಬ್ಲ್ಯೂ ಎಸ್ ಯಾರೆಲ್ಲ ಸರ್ಟಿಫಿಕೇಟ್ ಅಂದ್ರೆ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಯಾರೆಲ್ಲ ಅಪ್ಲೈ ಮಾಡಿದ್ರೆ ಅವ್ರದ್ದು ಕಟ್ ಆಫ್ ಐವತ್ತಾರು ನಿಲ್ಬಹುದು. ಅಂದ್ರೆ ಒಂದ್ ಎರಡು ಮಾರ್ಕ್ಸ್ ಎಲ್ಲ ವೇರಿಯೇಷನ್ ಆಗುತ್ತೆ. ಐವತ್ತಾರು ಅಂದ್ರೆ ಎಕ್ಸಾಕ್ಟ್ ಐವತ್ತಾರಿಗೆ ನಿಂದ್ರಲ್ಲ, ಐವತ್ತೆಂಟು ನಿಲ್ಬೋದು, ಐವತ್ತೊಂಬತ್ತು ನಿಲ್ಬೋದು, ಐವತ್ತೈದು ನಿಲ್ಬೋದು. ಸುಮ್ನೆ ಒಂದು ಅಂದಾಜಿನ ಪ್ರಕಾರ ಐವತ್ತಾರು ನಿಲ್ಲುತ್ತೆ. ಮತ್ತೆ ಇ ಡಬ್ಲ್ಯೂ ಎಸ್ ನೋಡ್ಬೋದು ಐವತ್ತಾರು ನಿಲ್ಲುತ್ತೆ. ಮತ್ತೆ ಎಸ್ ಸಿ ಕ್ಯಾಂಡಿಡೇಟ್ ಗೆ ಇವಾಗ ನೋಡ್ಬೋದು ಐವತ್ತೊಂದು ಕಟ್ ಆಫ್ ನಿಲ್ಬಹುದು. ಮತ್ತೆ ನೋಡ್ಬೋದು ಎಸ್ ಟಿ ಯಾರೆಲ್ಲ ಇದ್ದೀರಾ ಅವ್ರದ್ದು ಅರವತ್ನಾಲ್ಕು ಕಟ್ ಆಫ್ ನಿಲ್ಲುತ್ತೆ. ಮತ್ತೆ ನೋಡ್ಬೋದು ಇ ಎಸ್ ಎಂ ಯಾರೆಲ್ಲ ಅಂದ್ರೆ ಅಪ್ಲೈ ಮಾಡಿದ್ರ ಅವ್ರದ್ದು ಕೂಡ ಕಟ್ ಆಫ್ ಮೂವತ್ತೆರಡು ನಿಂದಿರುತ್ತೆ. ಮತ್ತೆ ಒ ಬಿ ಸಿ ಸರ್ಟಿಫಿಕೇಟ್ ಯಾರೆಲ್ಲ ಅಪ್ಲೈ ಮಾಡಿದ್ರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಒ ಬಿ ಸಿ ಅವ್ರು ನೋಡ್ಬೋದು ಕಟ್ ಆಫ್ ನೋಡ್ಬೋದು ಐವತ್ತೆಂಟು ನಿಲ್ಲುತ್ತೆ ಸ್ನೇಹಿತರೆ. ಮತ್ತೆ ನೋಡ್ಬೋದು ಜನರಲ್ ಅವ್ರದ್ದು ತುಂಬಾನೇ ಅಂದ್ರೆ ಸ್ವಲ್ಪ ಜನರಲ್ ಅವ್ರದ್ದು ಹೈ ನಿಂದಿರುತ್ತೆ, ಯಾಕಂದ್ರೆ ಕಾಂಪಿಟೇಷನ್ ಕೂಡ ತುಂಬಾನೇ ಜಾಸ್ತಿ ಇರುತ್ತೆ ಜನರಲ್ ಅವ್ರದ್ದು. ಅವ್ರದ್ದು ಕಟ್ ಆಫ್ ಬಂದ್ಬಿಟ್ಟು ಅರವತ್ತಾರಕ್ಕೆ ನಿಲ್ಲುತ್ತೆ ಸ್ನೇಹಿತರೆ. ಸ್ವಲ್ಪ ಅಂದ್ರೆ ಎಕ್ಸಾಕ್ಟ್ ಇದೆ ಕಟ್ ಆಫ್ ಅಂತೂ ಏನು ಬರಲ್ಲ, ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಮತ್ತೆ ಫಿಮೇಲ್ಗೆ ಇದು ಮೇಲ್ಗೆ ಅಷ್ಟೇ ನಾನು ಹೇಳ್ತಾ ಇರೋದು, ಮತ್ತೆ ಫಿಮೇಲ್ಗೆ ಸ್ವಲ್ಪ ವೇರಿಯೇಷನ್ ಇರುತ್ತೆ, ಅವ್ರದ್ದು ಎಕ್ಸಾಕ್ಟ್ ಡೈರೆಕ್ಟ್ ಇಷ್ಟೇ ಬರುತ್ತೆ ಅಂತ ಹೇಳಕ್ ಆಗಲ್ಲ.
ಓಕೆ, ನೋಡ್ಬೋದು. ಅಂದ್ರೆ ಯಾರ್ಯಾರೆಲ್ಲ ನಿಮ್ ಸ್ನೇಹಿತರೆಲ್ಲ S S C G D key answer ಎಲ್ಲ ಬಂದಿದೆ, ಆದಷ್ಟು ಯಾರ್ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಾ ಇದ್ರ ನಿಮ್ ಸ್ನೇಹಿತರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಕೂಡ ಸ್ವಲ್ಪ ಟೆನ್ಷನ್ ಇರುತ್ತೆ, ಅವ್ರಿಗೂ ಸ್ವಲ್ಪ ಕ್ಲಿಯರ್ ಆಗಲಿ ಅನ್ನೋ ಉದ್ದೇಶದಿಂದ ವಿಡಿಯೋನ ಮಾಡ್ತಾ ಇದೀನಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಫಿಸಿಕಲ್ ಏನಾದ್ರು ಲಿಸ್ಟ್ ಬಂದ್ರೆ ತಕ್ಷಣ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಸೊ ಯಾರ್ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರ ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಹಾಗೆ ವಿಡಿಯೋ ಕೂಡ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.